ಕೆಪಿ ಪೂರ್ಣಚಂದ್ರ ತೇಜಸ್ವಿಯವರ ತಬರನ ಕಥೆಯನ್ನ ನೆನಪಿಸುವಂತೆ ಇಲ್ಲೊಬ್ಬ ರೈತ ತನ್ನ ಊರಿನ ಜನ ಬಸ್ಸಿಗಾಗಿ ಕಾಯಲು ಕಿರು ಬಸ್ ನಿಲ್ದಾಣವನ್ನ ಮಾಡಿಕೊಡಿ ಎಂದು ಕಳೆದ ಮೂರು ವರ್ಷಗಳಿಂದ ಇಲ್ಲಿಂದ ದಿಲ್ಲಿಯವರೆಗೆ ಇಪ್ಪತ್ತೈದು ಪುಟಗಳ ಹದಿಮೂರಕ್ಕೂ ಹೆಚ್ಚು ಅರ್ಜಿಗಳನ್ನು ಬರೆದಿದ್ದಾರೆ. ಆದರೂ ಇವರ ಕೆಲಸ ಆಗಲಿಲ್ಲ. ಇವರ ಹೆಸರು ಗಜಾನನ ದುರ್ಗು ನಾಯ್ಕ್. honnavara ತಾಲೂಕಿನ ಅನಂತವಾಡಿಯ ತುಂಬೆಬೀಳು ನಿವಾಸಿ ಗಜಾನನ್ ನಾಯ್ಕ್ ಅವರು ರಾಷ್ಟ್ರೀಯ ಹೆದ್ದಾರಿ ವಿಸ್ತರಣೆಯಾದಾಗ ನಮ್ಮ ಊರಿನ ಹಳೆಯ ಕಿರು ಬಸ್ ನಿಲ್ದಾಣವನ್ನ ತೆಗೆಯಲಾಗಿದೆ. ಈಗ ಹೊಸತನ್ನ ನಿರ್ಮಿಸಿಕೊಡಿ. ಬಸ್ ನಿಲ್ದಾಣ ಇಲ್ಲದ ಕಾರಣ ಜನರಿಗೆ ನಿಲ್ಲಲು ಸ್ಥಳವಿಲ್ಲ. ಬಸ್ ಎಲ್ಲಿ ನಿಲ್ಲಿಸಬೇಕು ಎಂಬುದು ಚಾಲಕರಿಗೆ ತಿಳಿಯುವುದಿಲ್ಲ ಎಂದು ಮೂರು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರ್ಜಿ ಬರೆಯಲು ಆರಂಭಿಸಿದ್ರು.
ಅನಂತವಾಡಿಯಿಂದ ಬರುವಾಗ ನಮ್ಮ ಅನಂತವಾಡಿ ಸರ್ಕಲಲ್ಲಿ ಭಾಳ ಜನ ಶಾಲೆ ಮಕ್ಕಳು ಭಾಳ ಜನ ನಿಂತ್ಕೊಂಡಿರ್ತಾರೆ. ಒಂದು ಅಲ್ಲಿ ಕಿರು ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಹೇಳೋದು ಒಂದು ಸಮಸ್ಯೆಯಿಂದ ಭಾಳ ಜನ ಮಕ್ಕಳು ಮಳೆ ಗಾಳೀಲಿ ಅಥವಾ ಮುದುಕರಾದರೂ ಬಂತು ವಯಸ್ಸಾದವರು ಭಾಳ ಜನ ನಿಂತ್ಕೊಂಡಿರ್ತಾರೆ. ಅವರಿಗೆ ಬಸ್ಸಿಗೆ ಹೋಗಬೇಕಾದ್ರೆ ಅವ್ರು ಬಂದು ಬರುವಾಗ ಎಲ್ಲೇ honnavara ಹೋಗಿದ್ರೆ ಭಟ್ಕಳ ಹೋಗಲಿ, ಆದರೆ ಹೋಗುವಾಗ ಒಂದು ಕಿರು ಬಸ್ ಸ್ಟ್ಯಾಂಡ್ ಇಲ್ಲ ಅಲ್ಲಿ ಅವರಿಗೆ. ಭಾಳ ಜನ ಮಕ್ಕಳು ನಿಂತ್ಕೊಂಡಿರ್ತಾರೆ. ಮತ್ತು ಎಲ್ಲ ಲೋಕಲ್ ಬಸ್ಸು ಮತ್ತು ಪ್ರೈವೇಟ್ ಬಸ್ಸುಗಳು ಎಲ್ಲ ಅಲ್ಲಿ ನಿಲುಗಡೆ ಇದೆ, ನಿಲ್ಲಿಸ್ತಾರೆ ಎಲ್ಲರೂ. ಆದರೆ ಇದೆಲ್ಲ ನೋಡ್ಕೊಂಡು ನಾನು ಪ್ರತಿನಿತ್ಯ ಬರುವಾಗ ನಾನು ಆ್ಯಕ್ಚುಲಿ ಒಂದು ಮನವಿ ಕೊಟ್ಟಿದ್ದೆ I R B ಅವರಿಗೆ ಮತ್ತು ಮಾನ್ಯ ಡಿ ಸಿ ಅವರಿಗೆ. ಈ ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಿರು ಬಸ್ ಸ್ಟ್ಯಾಂಡ್ ಮಾಡಿಕೊಡಿ ಇಲ್ಲಿ ಅನಂತವಾಡಿ ಜಂಕ್ಷನ್ ಅದು ಸರ್ಕಲ್ಲು ಆ್ಯಕ್ಚುಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡಿಕೊಡಿ ಅಂತೇಳಿ ಭಾಳಷ್ಟು ಮನವಿ ಕೊಟ್ಟಿದ್ದೆ ನಾನು ಆ್ಯಕ್ಚುಲಿ. ಆದರೆ ಈವರೆಗೂ ಒಂದು ಕಿರು ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆ ಅವ್ರ ಹತ್ರ ಸಾಧ್ಯ ಆಗಲಿಲ್ಲ. ಅದಕ್ಕಾಗಿ ಈಗ ನಾನು ಆ್ಯಕ್ಚುಲಿ ಎನ್ ಎಚ್ ಐದವ್ರಿಗೂ ಹೇಳಿದ್ದೇನೆ, ಮನವಿ ಕೊಟ್ಟಿದ್ದೇನೆ, I R ಬಿಗೆ ಕೊಟ್ಟಿದ್ದೇನೆ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೇನೆ, ಎ ಸಿ ಅವ್ರಿಗೂ ಕೊಟ್ಟಿದ್ದೇನೆ. ಆದರೆ ಈವರೆಗೂ ಒಂದು ಕಿರು ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟಿಲ್ಲ. ಮತ್ತು ಅಲ್ಲಿ ಅನಂತವಾಡಿ ಪಂಚಾಯತ್ನಲ್ಲಿ ನಮ್ಮದು ಸರ್ಕಲಲ್ಲಿ ಜಂಕ್ಷನ್ ಅದು ಎಲ್ಲ ಬಸ್ ನಿಲುಗಡೆ ಆಗೋದು. ಅಲ್ಲಿ ಲೈಟ್ ಹಾಕಿದ್ದಾರೆ ಅವರು I N H ಐದಿಂದ I R B ಅವರು ಲೈಟ್ ಹಾಕಿದ್ದಾರೆ ಮಧ್ಯದಲ್ಲಿ ಹೈವೇಗೆ. ಇನ್ನೂವರೆಗೆ ಇಷ್ಟು ವರ್ಷ ಆದರೂ ಒಂದು ಕನೆಕ್ಷನ್ ಕೊಟ್ಟಿಲ್ಲ ಅಲ್ಲಿ,
ಹೆದ್ದಾರಿ ಪ್ರಾಧಿಕಾರ ದೆಹಲಿಗೆ, honnavara ಆಫೀಸ್ಗೆ, ಭಟ್ಕಳ ಉಪವಿಭಾಗಾಧಿಕಾರಿಗಳಿಗೆ, ಭೂಸ್ವಾಧೀನಾಧಿಕಾರಿಗಳಿಗೆ, ಐಆರ್ಬಿ ಕಂಪನಿಗೆ, ಜಿಲ್ಲಾಧಿಕಾರಿಗಳಿಗೆ ಹೀಗೆ ಸರಣಿ ಪತ್ರವನ್ನ ಬರೆಯುತ್ತಲೇ ಇದ್ದಾರೆ. ಆದರೂ ಯಾರೂ ಕೂಡ ಗಮನ ಹರಿಸುತ್ತಿಲ್ಲ. ಇಂತಹ ಒಂದು ಸಾಮಾನ್ಯ ಸಂಗತಿಯನ್ನ ಯಾರು ಬೇಕಾದರೂ ಮಾಡಿಕೊಡಬಹುದಿತ್ತು. ಶಾಸಕರೇ ಸಚಿವರಾಗಿದ್ದಾರೆ. ಅವರು ಮನಸ್ಸು ಮಾಡಿದ್ದರೆ ಸ್ವಂತ ಹಣದಿಂದ ಕಟ್ಟಿಸಿಕೊಡಬಹುದಾಗಿತ್ತು. ಆದರೆ ಸಾಮಾನ್ಯರ ಒಂದು ಸಾಮಾನ್ಯ ಬೇಡಿಕೆಯೂ ಸಹ ಜಿಲ್ಲೆಯಲ್ಲಿ ಈಡೇರದ ಪರಿಸ್ಥಿತಿ ಇದೆ.
ಮಧ್ಯದಲ್ಲಿ ಲೈಟ್ ಹಾಕೋದಕ್ಕೆ. ಈ ಇದರಿಂದ ಅಂದರೆ ಹಲವಾರು ಆಕ್ಸಿಡೆಂಟ್ ಆಗಿದೆ ಈಗ ಸದ್ಯದಲ್ಲಿ. ಮೊನ್ನೆ ಮತ್ತೆ ಅಪಘಾತ ಆಗಿದೆ ಅಲ್ಲಿ ಬೈಕ್ ಬೈಕೆಲ್ಲ, ಮತ್ತು ಸುಮಾರಷ್ಟು ಅಪಘಾತ ಆಗಿದೆ ಈಗಾಗಲೇ. ಆದರೂ ಎಚ್ಚೆತ್ತುಕೊಳ್ಳಿಲ್ಲ. ಈಗಾಗಲೇ ಕೇಸೆಲ್ಲ ಆಗಿದೆ ಅಲ್ಲಿ, ನೋ ಪೊಲೀಸ್ ಸ್ಟೇಷನಲ್ಲಿ ನೋಡ್ರೆ ಕೇಸ್ ಅದು ತಿಳಿತದೆ ನಿಮ್ಗೆ ಅಲ್ಲಿ ಆಕ್ಸಿಡೆಂಟ್ ಆದ್ದು ಎಲ್ಲಿ ಅಂತ ಸ್ಪಾಟೆಲ್ಲ. ಇನ್ನುವರೆಗೂ ಯಾವುದೋ ಒಂದು ಲೈಟ್ ಹಾಕೋದಾಗಲಿ ಅಥವಾ ಒಂದು ಸರ್ವೀಸು ಅಲ್ಲಿ actually service road service road ಸಮೇತ ಮಾಡಿಲ್ಲ ಇವರೆಗೂ ಈವರೆಗೂ. ಆ್ಯಕ್ಚುಲಿ ಸರ್ವೀಸ್ ರೋಡ್ ಮಾಡಲಿಕ್ಕೆ ಜಾಗ ಉಂಟು, ಅನುಕೂಲ ಉಂಟು, ಆದರೂ ಸರ್ವೀಸ್ ರೋಡ್ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಮನವಿ ಕೊಟ್ಟರೆ ಇವ್ರೇನು ಹೇಳ್ತಾರೆ, ಅಲ್ಲಿ ನೋ ಪ್ರೊವೈಡ್ ಅಂತ ಹೇಳ್ತಾ ಇದ್ದಾರೆ ಎನ್ ಎಚ್ ಐದವರು. ಆದರೆ I R ಬೇಕಾದರೆ ಎನ್ ಎಚ್ ಐ ನಮ್ಗೆ ಆದೇಶ ಬರಬೇಕು, ನಾವು ಬಸ್ ಸ್ಟ್ಯಾಂಡ್ ಮಾಡಲಿಕ್ಕೆಲ್ಲ ಆಗೋದಿಲ್ಲ ಅಲ್ಲಿ ಹಾಗೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ರೋಡ್ ಆಗುವಿಂದ ಪೂರ್ವದಿಂದ ಅಲ್ಲಿ ಬಸ್ಸಿಗೆ ನಿಲುಗಡೆ ಮಾಡುವಂಥ ಜಾಗ ಅದು.
ಅದರಿಂದ ಅಲ್ಲಿ ಬಸ್ ನಿಲುಗಡೆ ಮಾಡಲಿಕ್ಕೆ ಒಂದು ಕಿರು ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತೇಳಿ ಭಾಳಷ್ಟು ಮನವಿ ಮಾಡಿ ಕೊಡ್ತಾ ಇದ್ದೇನೆ ನಾನು. ಆದರೂ ಅದನ್ನು ಮಾಡ್ತಾಯಿಲ್ಲ, ಯಾಕಂತ ಗೊತ್ತಾಗ್ತಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಭಾಳಷ್ಟು ನಾನು ಮನವಿ ಕೊಟ್ಟಿದ್ದೇನೆ ಈ ಬಗ್ಗೆ. ಆದರೆ ಜಿಲ್ಲಾಧಿಕಾರಿಗಳು ಈಗ ಮತ್ತು ಮೊನ್ನೆ ಮತ್ತು ಜಿಲ್ಲಾಧಿಕಾರಿಗಳು ಮನವಿ ಮಾಡಿದ್ದೇನೆ, ನೋಡಿ ನಾನು ಇಷ್ಟೆಲ್ಲ ಕಾಗದ ಪತ್ರ ವ್ಯವಹಾರ ಮಾಡಿದ್ದೇನೆ ಮತ್ತು ಈಗ ಮ ಇದು ಮ ಕಿರು ಬಸ್ ಸ್ಟ್ಯಾಂಡ್ ಮಾಡಿಕೊಡಿ ಮತ್ತು ಇಲ್ಲಿ ಸರ್ವಿಸ್ ರೋಡ್ ಮಾಡಿಕೊಡಿ ಮತ್ತು ಏನು ರೋಡಿಗೆ ಲೈಟ್ ಹಾಕಿದಾರಲ್ಲ ಅಲ್ಲಿ ಮಧ್ಯದಲ್ಲಿ ಅದಕ್ಕೆ ಕನೆಕ್ಷನ್ ಮಾಡಿಸ್ಕೊಡಿ ಅಂತೇಳಿ ಭಾಳಷ್ಟು ನಾನು ಈಗ ಮತ್ತು ಮೊನ್ನೆ ನಂತರ ಅರ್ಜಿ ಬರೆದು ಮನವಿ ಮಾಡಿದ್ದೇನೆ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಜನರ ಮೂಲಭೂತ ಸೌಕರ್ಯ ಏನು ಉಂಟಲ್ಲ ಇದು, ಇದ್ರ ಬಗ್ಗೆ ಸ್ವಲ್ಪ ಗಮನ ತಗೊಂಡು ಎಲ್ಲೆಲ್ಲಿ ಏನೇನು ಆಗಬೇಕಲ್ಲ, ಕಿರು ಬಸ್ ಸ್ಟ್ಯಾಂಡು ಅಥವಾ ಲೈಟ್ ಹಾಕದಿದ್ರೆ ಲೈಟ್ ಕನೆಕ್ಷನ್ ಕೊಡೋದು ಅಥವಾ ಏನೋ ಸರ್ವಿಸ್ ರೋಡ್ ಮಾಡಿಕೊಡೋದು, ಅದು ಮೂ ಮಾಡಿಕೊಡ್ಲೇಬೇಕು. ಯಾಕಂತಂದರೆ ನೋಡಿ ಅಪಘಾತ ಆಗು ಜಾಸ್ತಿ ಆಗ್ತಾ ಉಂಟು,
ಆಡಳಿತದ ನಿರ್ದಯತೆಯಿಂದ ನೊಂದು ಎಲ್ಲ ಅರ್ಜಿಗಳನ್ನ ನುಡಿಸಿರಿ ವಾಹಿನಿ ಕಚೇರಿಗೆ ತಂದು ತೋರಿಸಿರುವ ಗಜಾನನ ನಾಯ್ಕ್ ಅವರು, ಇಷ್ಟು ಸಣ್ಣ ಸಮಸ್ಯೆ ಕೂಡ ಪರಿಹಾರ ಕಾಣದ ಉತ್ತರ ಕನ್ನಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರ ಸಾಧ್ಯವೇ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಜನರ ಪ್ರಾಣ ಹೋಗ್ತಾ ಉಂಟು, ಹೀಗೆಲ್ಲ ಆಗ್ತದೆ. ಅದರಿಂದ ಶಾಲೆ ಮಕ್ಕಳು ನಿಂತ್ಕೊಳ್ತಾರೆ, ಭಾಳ ಜನ ಮಕ್ಕಳು ಪಾಪ ಶಾಲೆಗೆ ಹೋಗ್ಲಿಕ್ಕೆ ನಿಂತ್ಕೊಳ್ತಾರೆ. ಅವ್ರಿಗೆ ಬಸ್ಸಿಗೆ ಹೋಗ್ಬೇಕಾದ್ರೆ ಏನೋ ತೊಂದರೆ ಆಗ್ತದೆ, ಬಸ್ ರೋಡ್ ಮೇಲೆ ನಿಲ್ತಾ ಉಂಟು. ಅದು service bus stand service road ಇದ್ದರೆ ಸರ್ವಿಸ್ ರೋಡಲ್ಲಿ ನಿಂತ್ಕೊಂಡು ಬಸ್ ಸ್ಟ್ಯಾಂಡು ಸಣ್ಣ ಬಸ್ ಸ್ಟ್ಯಾಂಡ್ ಇದ್ದರೆ ಅಲ್ಲಿ ನಿಂತ್ಕೊಂಡು ಹೋಗ್ಲಿ ಹತ್ತು ಹತ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಅದರಿಂದ ಈಗ ಮಾನ್ಯ ಜಿ ಈ ನಾ ಈ ಮೂಲಕ ಏನು ಹೇಳೋದು ಕೇಳಿದ್ರೆ, ಈಗ ನಾ ಏನೇನು ಮನವಿ ಕೊಟ್ಟಿದ್ದೇನೆ ಇಷ್ಟು ಎರಡು ವರ್ಷದಿಂದ, ಅದಕ್ಕೆ ತಕ್ಷಣ ಅವರು ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಂಡು ಅಲ್ಲೊಂದು ನಮ್ಮ ಕಿರು ಬಸ್ ಸ್ಟ್ಯಾಂಡ್ ಮಾಡಿಕೊಡ್ಬೇಕು ಒಂದನೇದಾಗಿ ಫಸ್ಟು. ಇನ್ನೊಂದು ಸರ್ವಿಸ್ ರೋಡ್ ಮಾಡಿಕೊಡ್ಲೇಬೇಕಲ್ಲಿ, ಇಲ್ಲಂತಂದರೆ ನಮ್ಗೆ ಅಪಘಾತ ಆಗು ಜಾಸ್ತಿ ಆಗ್ತದೆ. ಯಾಕಂದ್ರೆ ರೋಡಿಂದ ಅಲ್ಲಿ ಮೇಲೆ ಗ್ರಾಮದಿಂದ ಬರುವಾಗ ಅಲ್ಲಿ ಡೌನ್ ಉಂಟು, ಅಲ್ಲಿ ಏಕದಮ್ ರೋಡಿಗೆ ಬಂದು ಟಚ್ ಆಗ್ತದೆ ಹೈವೇಗೆ. ಅದರಿಂದ ಅಲ್ಲೊಂದು ಸರಿ ಇದು ಸರ್ವಿಸ್ ರೋಡ್ ಆಗಬೇಕು ಒಂದು. ಇನ್ನೊಂದು ಅದು ಏನು ಕನೆಕ್ಷನ್ ಕೊಟ್ಟಿಲ್ಲಲ್ಲ ಇಷ್ಟು ದಿನ ಆದರೂ ಇಷ್ಟು ವರ್ಷ ಆದರೂ ಅದಕ್ಕೆ ಲೈಟಿಗೆ ಕನೆಕ್ಷನ್ ಕೊಡಲೇಬೇಕು ಅವರು. ತಕ್ಷಣ ಮಾಡ್ಬೇಕು ಕೆಲಸ, ಮೊದಲು ಕನೆಕ್ಷನ್ ಕೊಡಬೇಕು ಲೈಟಿಗೆ, ಮತ್ತೊಂದು ಕಿರು ಬಸ್ ಸ್ಟ್ಯಾಂಡ್ ಮಾಡಬೇಕು, ಸರ್ವಿಸ್ ರೋಡ್ ಮಾಡಿಕೊಡ್ಬೇಕು ಅರ್ಜೆಂಟು. ಇದು ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣ ಈ ಕ್ರಮ ತೊಗೊಳ್ಬೇಕು. ಯಾಕಂತಂದರೆ ಶಾಲೆ ಮಕ್ಕಳದ್ದು ಭವಿಷ್ಯ ಇರ್ತದೆ, ಏನೋ ಅಪಘಾತ ಎಲ್ಲ ನೋಡ್ಕೊಳ್ಳೋರು ಯಾರು, ಮನೆ ಮಕ್ಕಳು ಒಬ್ಬರೇ ಇರ್ತಾರೆ, ಹಾಗೆಲ್ಲ ಸಮಸ್ಯೆ ಭಾಳ ಉಂಟು. ಅದಕ್ಕಾಗಿ ತಕ್ಷಣ ಜಿಲ್ಲಾಧಿಕಾರಿಗಳು ಕ್ರಮ ತಗೊಂಡು ಎನ್ ಎಚ್ ಐದವ್ರ ಹತ್ರ ಮಾತಾಡಿಕೊಂಡು ಇದ್ರ ಬಗ್ಗೆ ಆದಷ್ಟು ಬೇಗ ಕ್ರಮ ತೊಗೊಳ್ಬೇಕಂತ ನಾನು ಮನವಿ ಮಾಡ್ತೇನೆ ಅಷ್ಟೇ.
ಒಟ್ಟಿನಲ್ಲಿ ಗಜಾನನ ನಾಯ್ಕ್ ಅವರು ತಮ್ಮ ಊರಿನ ಗ್ರಾಮಸ್ಥರು, ಶಾಲೆಗೆ ತೆರಳುವ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಕಿರು ಬಸ್ ನಿಲ್ದಾಣವನ್ನ ಕಟ್ಟಿಸಿಕೊಡುವಂತೆ ಮನವಿ ಮಾಡುತ್ತಲೇ ಇದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಕಿರು ಬಸ್ ನಿಲ್ದಾಣವನ್ನ ಕಟ್ಟಿಸಿಕೊಟ್ಟು ಈ ಭಾಗದ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Nudisiri news desk, Honnavar.